ಹಾಯ್, ಎಲ್ಲ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ ಲೈಕ್ ಮಾಡಿ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವತ್ತು ತೆಂಗಿನ ಹೂವಿನ ಉಪಯೋಗವನ್ನು ತಿಳ್ಕೊಳ್ಳೋಣ. ತೆಂಗಿನ ಹೂವು ಇದು ಒಂದು ತೆಂಗಿನಕಾಯಿ ಒಳಗಿನ ಆಗುವಂಥದ್ದು. ತೆಂಗಿನಕಾಯಿ ಬಟ್ಲೊಳಗೆ ಆಗುವ ಬಿಳಿ ಸ್ಪಂಜಿನಂಥ ಹೂವು ತಿನ್ನಲು ಬಹಳನೇ ರುಚಿಕರ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಇತ್ತೀಚಿನ ದಿನಗಳಲ್ಲಿ ತೆಂಗಿನ ಹೂವನ್ನು ಸಹ ಮಾರಾಟ ಕೂಡ ಮಾಡೋದನ್ನು ನಾವು ನೋಡ್ಬೋದಾಗಿದೆ. ನಮ್ಮ ದೈನಂದಿನ ಆಹಾರದಲ್ಲಿ ತೆಂಗಿನಕಾಯಿಯನ್ನು ಹಲವಾರು ರೀತಿಯಲ್ಲಿ ಬಳಸ್ತೀವಿ. ತೆಂಗಿನಕಾಯಿಯನ್ನು ಅಡುಗೆಗೆ, ಎಳ್ನೀರಾಗಿ ಕುಡಿತೀವಿ, ಸಿಪ್ಪೆಯನ್ನು ಒಲೆಗೆ ಹಾಕೋಕ್ಕಾಗಿ ಬಳಸ್ತೀವಿ. ಹೀಗೆ ಬಹಳಷ್ಟು ರೀತಿಯಲ್ಲಿ ತೆಂಗಿನಕಾಯಿಯನ್ನು ನಾವು ಬಳಸ್ತೀವಿ. ಇವತ್ತು ನಾವು ತೆಂಗಿನಕಾಯಿ ಹೂವನ್ನ ಏನು ಉಪಯೋಗ ಆಗುತ್ತೆ ಅದರಿಂದ ಅಂತ ನೋಡೋಣ. ತೆಂಗಿನಕಾಯಿಯ ಚಿಗುರು ಅಥವಾ ಮೊಳಕೆಯ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ. ದೇವಾಲಯಗಳಲ್ಲಿ ತೆಂಗಿನಕಾಯಿ ಒಡೆದಾಗ ಅದರಲ್ಲಿ ಹೂವು ಬಂದರೆ ಅದನ್ನು ಶುಭ ಶಕುನ ಅಂತಲೇ ಪರಿಗಣಿಸಲಾಗ್ತದೆ. ಅದೇ ರೀತಿ ಮಹಿಳೆಯರು ತೆಂಗಿನ ಹೂವನ್ನು ತಿಂದರೆ ಸುಖ ಸಂಸಾರವಾಗತ್ತೆ, ಮದುವೆ ಭಾಗ್ಯ ಬರುತ್ತೆ, ಉದ್ಯೋಗ ಇಲ್ಲದಿದ್ದಂಥವ್ರಿಗೆ ಉದ್ಯೋಗ ಸಿಗತ್ತೆ ಕೂಡ, ಮತ್ತು ಶುಭ ಕಾರ್ಯಗಳು ಮನೇಲಿ ನಡೆಯುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿ ಹಿಂದಿನಿಂದ ಕೂಡ ಇದೆ. ಗರ್ಭಿಣಿಯರಿಗೆ ತೆಂಗಿನ ಹೂವು ತುಂಬಾ ಒಳ್ಳೆಯದು. ತೆಂಗಿನ ಹೂವು ಸೋಡಿಯಂ, ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಖನಿಜಗಳು ಮುಂತಾದ ವಿಟಮಿನ್ ಇ ನಂತಹ ಪೋಷಕಾಂಶಗಳನ್ನು ಇದು ಹೊಂದಿದೆ. ಗರ್ಭಿಣಿಯರು ಈ ಹೂವನ್ನು ತಿನ್ನೋದ್ರಿಂದ ಬೆನ್ನು ಕೂಡ ವಾಸಿಯಾಗತ್ತೆ, ದೇಹವನ್ನು ಕೂಡ ಬಲಗೊಳಿಸುತ್ತದೆ. ಅಲ್ಲದೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ತೆಂಗಿನ ಹೂವಿನಲ್ಲಿ ಫೈಬರ್ ಮತ್ತು ಪೊಟ್ಯಾಷಿಯಂ ಇರೋದ್ರಿಂದ ಹೃದಯ ರೋಗಿಗಳು ಇದನ್ನು ತಿಂದರೆ ತುಂಬಾ ಒಳ್ಳೆಯದು. ಹಾಗಂತ ಹೃದಯ ರೋಗ ಇಲ್ಲದೇ ಇದ್ದವ್ರು ತಿನ್ನಬಾರ್ದಂತೇನಿಲ್ಲ, ಎಲ್ಲರೂ ಕೂಡ ತಿಂದರೆ ತುಂಬಾ ಒಳ್ಳೆಯದು. ಅಧಿಕ ಕೊಲೆಸ್ಟ್ರಾಲ್ ಇರುವಂಥವರು, ಅಧಿಕ ರಕ್ತದೊತ್ತಡ ಇದು ಇರುವಂಥವರು ಮತ್ತು ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಿರೋರು ಕೂಡ ಇದನ್ನು ತಿಂದರೆ ತುಂಬಾ ಒಳ್ಳೆಯದು. ಮೂತ್ರಪಿಂಡಗಳಲ್ಲಿ ಕಲ್ಲುಗಳ ರಚನೆಯನ್ನು ಕೂಡ ಇದು ತಡೆಯುತ್ತೆ. ದೇಹದ ತೂಕವನ್ನು ಕೂಡ ಇದು ಲಾಸ್ ಮಾಡುತ್ತೆ. ಮೂತ್ರನಾಳದಲ್ಲಿ ಅಸ್ವಸ್ಥತೆ ಅಥವಾ ಯಾವುದೇ ರೀತಿ ಇನ್ಫೆಕ್ಷನ್ ಆ ರೀತಿಯಾದಂಥದ್ದು ಇದ್ದರೆ ಕೂಡ ಅದನ್ನು ಕೂಡ ಇದನ್ನು ನಿವಾರಿಸುತ್ತೆ. ಥೈರಾಯ್ಡ್ ಸಮಸ್ಯೆಗೆ ಕೂಡ ಇದು ಒಳ್ಳೆಯ ಪರಿಹಾರ ಅಂತಲೇ ಹೇಳ್ಬೋದಾಗಿದೆ. ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಕೂಡ ಪರಿಹಾರ ಮಾಡುತ್ತೆ. ಕ್ಯಾನ್ಸರ್ನಿಂದ ದೇಹವನ್ನು ಕೂಡ ರಕ್ಷಿಸುತ್ತೆ. ನಾವೇ ಈಗ ಮೇಲೆ ತಿಳಿದಂಥ ವಿಷಯಗಳೆಲ್ಲ ನಮ್ಮ ದೇಹದ ಒಳಭಾಗದಲ್ಲಿ ಆಗುವಂತಹ ಪ್ರಯೋಜನಗಳು, ಅದರಲ್ಲೂ ತೆಂಗಿನ ಹೂವಿನಿಂದ ಆಗುವಂತಹ ಪ್ರಯೋಜನಗಳನ್ನು ನಾವೀಗ ನೋಡಿದ್ದೀವಿ. ಈಗ ನಾವು ದೇಹದ ಹೊರಗೆ ಅಂದರೆ ನಮ್ಮ ಸೌಂದರ್ಯವನ್ನು ಹೇಗೆ ಕಾಪಾಡುತ್ತೆ ಈ ತೆಂಗಿನ ಹೂವು ಅಥವಾ ತೆಂಗಿನಕಾಯಿ ಅಂತ ನೋಡೋಣ. ಚರ್ಮದ ಆರೋಗ್ಯಕ್ಕೆ ಇದನ್ನು ತಿಂದರೆ ತುಂಬಾ ಒಳ್ಳೆಯದು. ನೈಸರ್ಗಿಕವಾಗಿ ಮಾಯ್ಶ್ಚರೈಸ್ ಆಗಿ ಕೂಡ ಇದು ಕೆಲಸವನ್ನು ಮಾಡುತ್ತೆ. ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಅವಾಗವಾಗ ಈ ರೀತಿಯ ಹೂಗಳನ್ನು ತಿನ್ನೋದ್ರಿಂದ ತುಂಬಾ ದೇಹ ಕೂಡ ತಂಪಾಗಿರುತ್ತೆ. ಒಟ್ಟಾರೆಯಾಗಿ ಹೇಳಬೇಕಂತಂದರೆ ತೆಂಗಿನಕಾಯಿ ಹೂವು ಆರೋಗ್ಯವನ್ನು ಸುಧಾರಿಸೋದಲ್ಲದೆ ರೋಗನಿರೋಧಕ ಶಕ್ತಿಯನ್ನು ಕೂಡ ನಮ್ಮಲ್ಲಿ ತಂದುಕೊಡುತ್ತೆ. ಈ ಹೂವನ್ನು ನಮ್ಮ ಆಹಾರದಲ್ಲಿ ಒಂದು ಘಟಕಾಂಶವಾಗಿ ಸೇವಿಸಬೇಕು. ಉತ್ತಮ ಆರೋಗ್ಯದ ಜೊತೆಗೆ ಸೌಂದರ್ಯವನ್ನು ಕೂಡ ನಾವು ಪಡ್ಕೋಬೋದಾಗಿದೆ. ಹಾಗಾಗಿ ಈ ರೀತಿಯ ಹೂವನ್ನು ಕಂಡರೆ ಯಾರೂ ಬಿಸಾಕಬೇಡಿ, ಎಷ್ಟು ಸಾಧ್ಯವೋ ಅಷ್ಟು ತಿನ್ನಿ, ಮಕ್ಕಳಿಗೆಲ್ಲ ತಿನ್ನಿಸಿ, ತುಂಬಾ ಒಳ್ಳೆಯದಾದಂಥ ಹೂವು ಇದು.
ಆತ್ಮೀಯರೇ, ತೆಂಗಿನ ಹೂವಿನ ಬಗ್ಗೆ ಇವತ್ತು ಸುಮಾರು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಇದೇ ರೀತಿಯಾದ ಮತ್ತಷ್ಟು ವಿಷಯಗಳ ಬಗ್ಗೆ ಮತ್ತೆ ಮತ್ತೆ ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದ ನನಗೆ ಯಾವಾಗಲೂ ಬೇಕು. ಇದೇ ರೀತಿಯಾದಂಥ ವೀಡಿಯೋಗಳನ್ನ, ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಬೇಕು. ಎಲ್ರಿಗೂ ನಮಸ್ಕಾರಗಳು.